Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಶನಿವಾರ, ಟೈಮ್ ರಾತ್ರಿ ಎಂಟು ಗಂಟೆ ಆಗಿದೆ. ಇಲ್ಲೇ ಊರೊಳಗಡೆ ನಮ್ಮದು ಒಂದು ಗೃಹ ಪ್ರವೇಶ ಇದೆ ರಿಲೇಟಿವ್ ಅವ್ರದ್ದು, ಅಲ್ಲಿ ಹೋಗ್ತಾ ಇದ್ದೀನಿ. ಸೊ ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ಹೀಗೆ ಇರೋದು ಸ್ಯಾರಿ. ಇದು ನನ್ನ ಬಸ್ರಿನಲ್ಲಿ ತಂದಿದ್ದಂಥ ಸ್ಯಾರಿ. ಇದು ಒಂಬತ್ತು ತಿಂಗಳಿಗೆ ಕಳಿಸ್ತಾರಲ್ಲ, ಆವಾಗ ತಂದಿದ್ದಂಥ ಸ್ಯಾರಿ. ಇದನ್ನೇ ಉಟ್ಟಿದ್ದೀನಿ. ಸೊ ನೆಕ್ಸ್ಟು ವಿಡಿಯೋ ಕಂಟಿನ್ಯೂ ಆಗ್ತಾ ನೋಡ್ತಾ ಇರಿ.
ಎಂಟು ಗಂಟೆ ಆಗಿತ್ತಲ್ವ, ಹಾಗಾಗಿ ಕತ್ತಲು ಇತ್ತು. ಜಸ್ಟ್ ನಮ್ಮ ಮನೆಯಿಂದ ಹತ್ತು ನಿಮಿಷ ಆಗುತ್ತೆ ಅಷ್ಟೇ. ನಾನು ಈಶ್ವರನ ದೇವಸ್ಥಾನಕ್ಕೆ ಹೋಗ್ತೀನಲ್ಲ, ಅದರ ಕೆಳಗಡೆ ರೋಡು. ಸೊ ಹಾಗಾಗಿ ಬಂದ್ವಿ. ಸೊ ಇದು ಮನೆ ಎಂಟ್ರೆನ್ಸು. ನಾಳೆ ಬೆಳಗ್ಗೆ ಇತ್ತು ಗಣಪತಿ ಪೂಜೆ. ಸೊ ನಾಳೆ ಬೆಳಗ್ಗೆ ನನಗೆ ಬೇರೆ ಕಡೆ ಕೆಲಸ ಇದೆ, ಹಾಗಾಗಿ ನಾನು ಬೆಳಗ್ಗೆ ಬರೋದಕ್ಕಾಗಲ್ಲ ಅಂದ್ಬಿಟ್ಟು ಬಂದೆ. ಇದು ವಾಶ್ರೂಮು, ಅಂದರೆ ಜಸ್ಟ್ ಬಚ್ಚಲ ಮನೆ ಮಾತ್ರ, ಟಾಯ್ಲೆಟು ಸಪ್ರೇಟ್ ಇರುತ್ತೆ. ಇದು ಕೆಳಗಡೆ ಒಂದು ರೂಮ್ ಬಂದಿದೆ. ಒಂದು ರೂಮ್ಗೆ ಇಲ್ಲಿ ವಾರ್ಡ್ರೋಬ್ ಮಾಡಿಸಿದ್ದಾರೆ. ಸೊ ಸಿಂಪಲಾಗಿದೆ ಮನೆ, ಅಷ್ಟೇ ಚೆನ್ನಾಗೂ ಕೂಡ ಇದೆ. ಇದು T V cabinet. T V cabinet ಅಂತೂ ಇಲ್ಲಿ ಡಾ ವಿಡಿಯೋದಕ್ಕಿಂತ ಡೈರೆಕ್ಟಾಗಿ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆಯೇ ಇದು ಡೈನಿಂಗ್ ಹಾಲು, ಮತ್ತು ಅಲ್ಲೊಂದು ವಾಶ್ ಬೇಸನ್ ಕೂರಿಸಿದ್ದಾರೆ. ಸೊ ಇದು ದೇವ್ರ ಮನೆ. ದೇವ್ರ ಮನೆ ಅಂತೂ ತುಂಬಾ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಅದರಲ್ಲೂ ಶಿವಪಾರ್ವತಿ ಫೋಟೋ ಅಂತೂ ಸೂಪರಾಗಿದೆ. ಹೇಗಿದೆ ನೋಡಿ, ಫುಲ್ಲು ವೈಟ್ಗಿದ್ದು ಮಧ್ಯದಲ್ಲಿ ಗೋಲ್ಡ್ ಕಲರ್ ಬಂದಿದೆ. ಇದು ಅಂಡೆಗೆ ಅದು ಧಾನ್ಯ ಎಲ್ಲ ತುಂಬಿಟ್ಟಿರ್ತಾರೆ ನಮ್ಮ ಕಡೆ ಆಚಾರ್ಯರಿಗೆ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ಪೂಜೆ ದಿನ. ಇನ್ನು ಇದು ಕಿಚನು, ಈ ಕಡೆ ಶೆಲ್ಫ್ ಇದೆ. ನಾನ್ ಮಾಡ್ಯುಲರ್ ಕಿಚನ್ ಅಂತ ಹೇಳ್ತಾರಲ್ಲ ಆ ರೀತಿ ಇದು. ಅಲ್ಲಿಗೆಲ್ಲ ಅವರು ಏನು ವಾರ್ಡ್ರೋಬ್ಸ್ ಮಾಡಿಸಿಲ್ಲ. ಹಾಗೆ ಇಲ್ಲಿ ಒಂದೆರಡು ಸ್ಟೆಪ್ಪು, ಮೂರು ಸ್ಟೆಪ್ ಶೋಕೇಸ್ ಇದೆ. ಎಂಟೈರ್ ಹಾಲು ಹೀಗೆ ಕಾಣಿಸುತ್ತೆ, ಅಂದರೆ ಒಂದು ಫ್ಯಾಮಿಲಿಗೆ ಸಾಕು. ನೆಕ್ಸ್ಟು ಇವರು ನಮಗೆ ಓರ್ಗಿತಿನೇ ಆಗಬೇಕು, ನಮ್ಮ ರಿಲೇಟಿವ್ ನಮ್ಮ ಅತ್ತೆ ಇದ್ರಲ್ಲ ಅವರು ಓರ್ಗಿತಿ ಮನೆ ಇದು, ದೊಡ್ಡವರು. ಸೊ ಇಲ್ಲಿಗೆ ಬಂದು ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ವಿ. ಅಲ್ಲಿ ಏನು ಪೂಜೆ ಎಲ್ಲ ಏನೂ ಇರಲಿಲ್ವಲ್ಲ, ಇನ್ನೂ ಊಟಕ್ಕೆ ಟೈಮ್ ಇತ್ತು ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದ್ವಿ. ಇವರಂತೂ ಬಿಡೋದೇ ಇಲ್ಲ, ಯಾವಾಗ ಹೋದ್ರೂ ಟೀ ಕಾಫಿ ಊಟ ಇಲ್ಲ ಹಪ್ಪಳ ಅಂತ ಹೇಳ್ಬಿಟ್ಟು ಅಂತ ಮಾಡ್ತಾ ಇರ್ತಾರೆ. ಸೊ ಹಾಗೆಯೇ ನಮಗೂ ಕೂಡ ಟೀ ಮಾಡಿ ಕೊಟ್ಟರು. ನಾನು ಅಪರೂಪ ಅಲ್ವಾ ಕುಡಿಯೋದು, ಸೊ ಹಾಗಾಗಿ ಕುಡಿದೆ.
ಚೋಟು ಹಿಂಗ್ ತಿರುಗ ಅಲ್ಲಿ ಆಂಟಿ ಕಿರಿತಾನೆ.
ಫೋಟೋ ತೆಗ್ದು
ಏ ಬಾ, ಮಾತಾಡಿಸ್ತೀನಿ ಬಾ.
ಅಪ್ಪಿ ಬಾ ಮಗ ಇಲ್ಲಿ.
ನೋಡು, ಅಕ್ಕಿ ಹೋಗು.
ಬಾ. ರಾಖಿ ಚೆನ್ನಾಗ್ ಕಟ್ತಿದ್ಲಲ್ಲ, ನಾನು ಅದಕ್ಕೆ ಅವ್ಳು ಕಳ್ಸೋ ವಿಡಿಯೋನ ಅಂತ ಅಂತಿದ್ದೆ.
ಹ್ಮ್
ರಾಖಿ ಚೆನ್ನಾಗ್ ಕಟ್ತಿದ್ಲು.
ಹೆಂಗ್ ಸಣ್ಣ ಮಾಡ್ತಾವ ನೋಡು ಕೂತ್ಕೊಂಡು.
ಹಾ, ಇವ್ ನಿನ್ ಮಗ ಚೆನ್ನಾಗ್ ಅಕ್ಷತೆ ಹಾಕ್ತಿದ.
ಯಾವ ಚೆನ್ನಾಗ್ ಮಾಡ್ಕೊತಾನೆ ಅಂತ ಅಲ್ಲೂ ಅಷ್ಟೇ, ನಾನು ವಾರ್ಗಿತಿ ಮಗ ಕಟ್ಟಿದ್ನಲ್ಲ ಮಗಳು, ಅವಳು ಅಷ್ಟೇ.
ಚೆನ್ನಾಗ್ ಅಕ್ಷತೆ. ಹಾ.
ಅವ್ರ ಅಣ್ಣನೇ ಹಿಂಗೆ ಉಗೆ ಮಲ್ಲಪ್ಪ ಅವ್ಬಿಟ್ಟು ಹಿಂಗೆ ಇವ್ನೊಳ ಚೆನ್ನಾಗ್ ನೀಟಾಗಿ ಮೂರ್ ಸಲ ಹಾಕನ್ನ.
ಹಾ, ಚೆನ್ನಾಗ್ ಆಗ್ತಿದೆ ಅಕ್ಷತೆ. ಆಗ್ತಾ ಕೊಡು.
ಕಾಕು.
ಕೊಡು ಅಂತ ಕೊಡಲ್ಲ ನಮ್ದು ಅನ್ನು.
ಹಾಂ ಕೊಡು.
ಬಟ್ಟೆ ಕೊಡು ಅಪ್ಪಿ.
ಅಲ್ಲಿ ಮಕ್ಳ ಜೊತೆ ಎಲ್ಲ ಮಾತಾಡ್ಕೊಂಡು ಹಾಗೆ ಕೂತಿದ್ವಿ. ಟೈಮ್ ಎಷ್ಟು ಬೇಗ ಆಯಿತು ಅಂತಲೇ ಗೊತ್ತಾಗಲಿಲ್ಲ. ಇನ್ನು ಒಂಬತ್ತು ಗಂಟೆ ಆಯಿತು. ಊಟಕ್ಕೆ ಬನ್ನಿ ಅಂತ ಕರೆದ್ರು. ಅವಾಗ ಇಲ್ಲಿ ಊಟಕ್ಕೆ ಬಂದ್ವಿ. ಸೊ ಇಲ್ಲೂ ನಮ್ಮ ರಿಲೇಷನ್ಸ್ ಎಲ್ಲ ಸಿಗ್ತಾಯಿದ್ರು. ಎಲ್ರೂ ಮಾತಾಡಿಸ್ಕೊಂಡು ಇನ್ನು ಊಟನೂ ಮಾಡಿಕೊಂಡು ಇನ್ನು ನೈಟ್ ಬಂದ್ವಿ. ನೈಟು ಇನ್ನು ಅಷ್ಟೇ ನಾನು ವೀಡಿಯೋ ಮಾಡಿದ್ದು. ಇನ್ನು ಇವತ್ತು ಭಾನುವಾರ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ಹಾಗೆಯೇ ಸೋಯಾಬೀನ್ಸ್ ಹಾಕ್ಬಿಟ್ಟು ಟೊಮೊಟೊ ಹಾಕಿ ಟೊಮೊಟೊ ಬಾತ್ ಮಾಡಿದ್ದೀನಿ. ಸೊ ಬಸ್ ಬರುತ್ತೆ, ಏಳು ಮುಕ್ಕಾಲ್ಗೆ ಬಸ್ ಇದೆ ಅಂತ ಅಂದ್ಕೊಂಡೆ. ಅಂದರೆ ಕರೆಕ್ಟಾಗಿ ಈಗ ಸ್ವಲ್ಪ ನಾನು ಬಸ್ಸಲ್ಲಿ ಓಡಾಡ್ತಿರೋದ್ರಿಂದ ಸ್ವಲ್ಪ ಬಸ್ ಟೈಮಿಂಗ್ಸ್ ಗೊತ್ತು. ಆದರೆ ನಾವು ಹೇಳಿದ ಟೈಮ್ಗೆ ಅಲ್ಲಿ ಬಸ್ ಇರಲಿಲ್ಲ. ಇಷ್ಟು ಬೇಗ ತಿನ್ನಲಿಕ್ಕೂ ಆಗಲ್ಲ ಅಂತ ಹೇಳ್ಬಿಟ್ಟು ಅಂತ ಬಾಕ್ಸ್ಗೆ ಹಾಕ್ಕೊತಾ ಇದ್ದೆ. ಬೆಳಗ್ಗೆ ಮತ್ತು ಮಧ್ಯಾಹ್ನಕ್ಕೆ ಮೂರು ಬಾಕ್ಸ್ ಹಾಕ್ತಾಯಿದ್ದೀನಿ. ಇವತ್ತು ನಮ್ಮ ಸಚಿನ್ಗೆ ಒಂದು ಕಡೆ ಚೆಸ್ ಕಾಂಪಿಟೇಷನ್ ಇದೆ ಕುವೆಂಪು ನಗರದಲ್ಲಿ, ಅಲ್ಲಿ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅಂತ. ಅವರಪ್ಪ ಇಲ್ಲ ಮದುವೆ ಅದು ಏನೋ ಆರ್ಡ್ರಿಗೆ ಹೋಗಿದ್ದಾರೆ. ಸೊ ಹಾಗಾಗಿ ನಾನೇ ಕರ್ಕೊಂಡು ಹೋಗ್ತಾಯಿದ್ದೀನಿ. ನಾನೇನಂತ ಅಂದ್ಕೊಂಡೆ ಅಂದರೆ ಬಸ್ಗೆ ಹೋಗ್ಬೋದು, ಟೈಮ್ ಆಗುತ್ತೆ, ಒಂಬತ್ತುವರೆ ಅಷ್ಟೊತ್ತಿಗೆ ಹೋಗಬೇಕಿತ್ತು. ಹಾಗೆ ಅಂದ್ಕೊಂಡು ಬೇಗ ಕೆಲಸ ಎಲ್ಲ ಮುಗಿಸ್ಬಿಟ್ಟು ನಾಳೆ ಕೃಷ್ಣ ಜನ್ಮಾಷ್ಟಮಿ ಇದೆ ಅಲ್ವಾ, ಸೊ ಹಾಗಾಗಿ ನಾನು ಸಂಜೆ ಪೂಜೆ ಮಾಡೋದು, ನಾಳೆ ಮಾಡ್ಕೊಂಡ್ರಾಯ್ತು ಅಂತ ಇವತ್ತೇನು ಅಂತ ಕೆಲಸ ಮಾಡೋದಕ್ಕೆ ಹೋಗಲಿಲ್ಲ. ಸೊ ಬಂದ್ವಿ. ಬಂದು ಸುಮಾರು ಕಾಲು ಗಂಟೆ ಅರ್ಧ ಗಂಟೆ ಆದರೂ ಬಸ್ಸೇ ಬರಲಿಲ್ಲ. ನಮ್ಮೂರಲ್ಲಿ ಇದೊಂದು ಪ್ರಾಬ್ಲಮ್ಮು. ಸೊ ಜೆ ಪಿ ನಗರ ತನಕ ಬಸ್ಸಂತೂ ಇನ್ ಟೈಮ್ಗೆ ಸಿಗೋದೇ ಇಲ್ಲ. ಆಮೇಲೆ ಎಂಟು ಕಾಲಿಗೆ ಬಸ್ ಬಂತು. ಇವತ್ತೇ ಫಸ್ಟ್ ಟೈಮು <laughs> ಬಸ್ಸಲ್ಲಿ ತುಂಬ ಕಡಿಮೆ ಜನ ಇರುವಂಥದ್ದು, ಸೀಟು ಕೂಡ ಸಿಕ್ತು. ಇನ್ನು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಲಾಸ್ಟ್ ಸ್ಟಾಪಲ್ಲೇ ಇಳಿದ್ಬಿಟ್ಟು ಆಟೋ ಬುಕ್ ಮಾಡಿದೆ. ಆಟೋದಲ್ಲೇ ಕುವೆಂಪು ನಗರ ಗಾನಭಾರತಿ ಅಲ್ಲಿ ಹೋಗಬೇಕಿತ್ತು. ಸೊ ಅಲ್ಲಿಗೆ ಬುಕ್ ಮಾಡ್ಕೊಂಡ್ವಿ. ನಾನಂತೂ ಮಾಮೂಲಿ ಆಟೋಗಳಿಗೆ ಹೋಗಲ್ಲ, ನಾನು ಬುಕ್ಕಿಂಗ್ ಆಟೋಗಳು ಮಾತ್ರ ಹೋಗೋದು. ಓಲಾ ಊಬರ್ ಮಾತ್ರ ಬುಕ್ ಮಾಡ್ಕೊತೀನಿ ನಾನು. ಸೊ ಇಲ್ಲಿ ಬಂದ್ವಿ, ಇನ್ನೂ ಅವರು ಓಪನ್ ಮಾಡಿರಲಿಲ್ಲ ಬಾಗಿಲು, ಆನ್ the way ಇದ್ದೀನಿ ಅಂತ ಹೇಳಿದ್ರು. ಸೊ ಇದು ನೋಡಿ, ಇದು ಯಾವ ಗಿಡ ಅಥವಾ ಯಾವ ಹೂವು ಅಂತ ಗೊತ್ತಿಲ್ಲ, ಬಟ್ ನೋಡೋದಕ್ಕಂತೂ ಬಟರ್ಫ್ಲೈ ಥರ ತುಂಬಾ ಚೆನ್ನಾಗಿತ್ತು, ಚಿಟ್ಟೆ ಥರ. ಶೋ ಪ್ಲಾಂಟ್ ಅಂತ ಅಂದ್ಕೊತೀನಿ. ಇದು ನಿಮಗೆ ಗೊತ್ತಿರೋ ಕಮೆಂಟ್ ಮಾಡಿ. ಹಾಗೆ ಒಂದು ವೀಡಿಯೋ ತೆಗೆದಿದ್ದೀನಿ. ಆಮೇಲೆ ನಾ ಬೇರೆ ಪೇರೆಂಟ್ಸ್ ಕೂಡ ಬಂದಿದ್ದರು. ಸುಮ್ಮನೆ ಸಂಡೇ ಮನೆಯಲ್ಲಿ ನೊಣ ಹೊಡಿಯೋದಕ್ಕಿಂತ ವಾಸಿ ಅಂತ ಹೇಳ್ಬಿಟ್ಟು ಅಂತ ಸುಮ್ಮನೆ ಹೀಗೆ ಕರ್ಕೊಂಬರ್ತೀನಿ ನಾನು ಅಷ್ಟೇ. ಇದೆಲ್ಲ ಅವರಪ್ಪ ಬೈತಾರೆ, ಹಿಂಗೆ ಮಾಡೋದಕ್ಕೆ ಹೆಸ್ರ ಸುಮ್ಮನೆ ಕರ್ಕೊಂಡು ಹೋಗ್ತೀಯ ಅನ್ಕ, ಅವನು ಓದಲಿ ಅಂದ್ಕೊಂಡು ಅಂತ. ಅಯ್ಯೋ ಓದೋದು ಇದ್ದೇ ಇರುತ್ತೆ. ಸೊ ಈ ರೀತಿ ಸಂಡೇಸ್ ಟೈಮಲ್ಲಿ ಕರ್ಕೊಂಬಂದರೆ ಅವ್ರಿಗೂ ಒಂದು ವಾತಾವರಣ ಬೇರೆ ಇರುತ್ತೆ ಅಂತ ಹೇಳ್ಬಿಟ್ಟು ಅಂತ ಕರ್ಕೊಂಬರ್ತೀನಿ. ಸೊ ಇಲ್ಲಿ ಮಕ್ಳುಗಳು ಎಲ್ಲರಿಗೂ ಅವ್ರ ನೇಮು ಮತ್ತು ಏನೇನೋ ಹೆಸರು ಅದೆಲ್ಲ ಕೇಳಿ ಪೇರಿಂಗ್ ರೆಡಿ ಮಾಡ್ತಾರೋ, ಚೆಸ್ ಕಾಂಪಿಟೇಷನಲ್ಲಿ ಪೇರಿಂಗ್ ಮಾಡ್ತಾರಲ್ಲ, ಸೊ ಹಾಗಾಗಿ ಜಾಸ್ತಿ ಏನಿಲ್ಲ, ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ ಅಷ್ಟೇ ಎಂಟ್ರಿ ಫೀಸು. ಇನ್ನು ಇದು ಹ್ಯಾಂಡ್ ರೈಟಿಂಗ್ ಬಗ್ಗೆ ಹೇಳ್ತಾರೋ.
ನಾವು ಹೇಳೋವಂಥದ್ದು. ಸೊ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಸ್ಟೂಡೆಂಟ್ ಮಾತ್ರ ಹೇಳ್ತಾ ಇದ್ದೀನಿ. ಸೊ ಸ್ಮಾಲ್ ವೈ ಈ ತರ ಇರುತ್ತೆ, ಕೆಲವು ಹೀಗೆ ಬರೀತಾ ಇರ್ತಾರೆ, ಕೆಲವು ಹೀಗೆ. ವೆರಿ ರಾಂಗ್. ಫಸ್ಟ್ ಮಕ್ಕಳು ಸರಿ ಮಾಡಬೇಕು. ಸೊ ಸ್ಮಾಲ್ ವೈ ಯಾವತ್ತು ಹೀಗೆ ಬಂದು ಹೀಗೆ ಬರಬೇಕು. ಇದು ಮೆಮೊರಿ ಪವರ್ ಬ್ಯಾಕ್ಸ್. ಗ್ರಾಫಾಲಜಿ ಪ್ರಕಾರ, ನೀವು ಹ್ಯಾಂಡ್ ರೈಟಿಂಗ್ ಪ್ರಕಾರ ತಗೊಂಡ್ರೆ ಏನೂ ಇಲ್ಲ, ಹೆಂಗನ ಬರ್ಕೊ. ಆದ್ರೆ ಗ್ರಾಫಾಲಜಿ ಪ್ರಕಾರ ತಗೊಂಡಾಗ ಇದನ್ನ ಮೆಮೊರಿ ರೀಕಾಲ್ ರಿಮೆಂಬರ್ ಅಂತ ಹೇಳ್ತೀವಿ. ಸೊ ಅದನ್ನ ಸರಿ ಮಾಡ್ಕೊ ಮಾಡ್ಕೊ ಹೀಗೆ ಬರೀತಿದ್ರೆ ದಯವಿಟ್ಟು ಗದ್ರಕ್ ಹೋಗ್ಬೇಡಿ, ಬೈಯಕ್ ಹೋಗ್ಬೇಡಿ. ಕನ್ಫ್ಯೂಷನ್ಸ್ ಅಲ್ಲಿ ಇರ್ತಾರೆ, ಸೆನ್ಸಿಟಿವ್ ಆಗಿರ್ತಾರೆ. ಎಷ್ಟೊಂದು ಮಕ್ಕಳು ಇನ್ಸಿಡೆಂಟ್ಸ್ ನೋಡ್ತಾ ಇರ್ತೀವಲ್ಲ, ಕೇಳ್ತಾ ಇರ್ತೀವಲ್ಲ. ಸೊ ಈ ತರ ಪ್ರಾಬ್ಲಮ್ ಇದ್ರೆ, ಅದು ಸೆನ್ಸಿಟಿವ್ ಇದ್ರೆ ಏನು ಓಪನ್ ಅಪ್ ಆಗಲ್ಲ, ಅವರು ಇಂಟ್ರೋವರ್ಟ್ ಆಗೋಗ್ಬಿಟ್ಟಿರ್ತಾರೆ. ಆಮೇಲೆ ಏನೇನೋ ಮಾಡ್ಕೊಳಕ್ ಹೋಗ್ತಾರೆ, ನಮ್ಗೆ ಗೊತ್ತಿರಲ್ಲ. ಸೊ ಡಿ ಲೆಟರ್ ಹೇಗೆ ಅಂತ ಅದು ಹೀಗೆ ಇರಬೇಕು. ನಾನು ಇದು ಇಲ್ಲಿ ಬರಲ್ಲ, ಚಾಕ್ ಪೀಸಲ್ಲೆಲ್ಲ ಕರೆಕ್ಟಾಗಿ ಬರುತ್ತೆ. ಸೊ ಆ ತರ ಇರುತ್ತೆ. ಇದು ಎಲ್ಲರೂ ದೊಡ್ಡವ್ರಿಗೂ ಸಹ ಚಿಕ್ಕವ್ರಿಗೂ ಸಹ. ಈ ತರ ಐ ಬರೀಗೋಸ್ಕರ ನೋಡ್ಕೊಳ್ಳಿ. ಈ ತರ ಬರೆದ್ರೆ ಓಕೆ. ಏನ್ ಸೂಚಿಸುತ್ತೆ ಇದು? ಸ್ಟೆಮ್ ಅಂತ ಹೇಳ್ತೀವಿ, ಪ್ಲಸ್ ಸೆಲ್ಫ್ ಅಂತ ಹೇಳ್ತೀವಿ. ಅಂದ್ರೆ ನನ್ನ, ನಾನು ನನ್ನ ಬಗ್ಗೆ ಸೂಚಿಸುತ್ತೆ ಈ ಒಂದು ಪಾರ್ಟ್. ಸೊ ಇದು ತಂದೆ, ಫಾದರ್, ಇದು ಮದರ್. ನನ್ನ ಈ ತರ ಆದ್ರೆ ತಂದೆ ತಾಯಿ ಜೊತೆಲಿ ಇರ್ತಾರೆ, ಅಂಡರ್ಸ್ಟ್ಯಾಂಡಿಂಗ್ ಕಡಿಮೆ ಇರುತ್ತೆ. ಓಕೆ, ಇಲ್ಲ ಮಕ್ಕಳು ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದ್ರು ಅವ್ರು ಹಾಸ್ಟೆಲ್ ಎಲ್ಲಿ ಇದು ಓವರ್ ಅಂದ್ರೆ ಕ್ರಾಸ್ ಮೀರಿ ಹೋಗ್ತಿದ್ರೆ ಅಟ್ಯಾಚ್ ಆಗಿರ್ತಾರೆ. ನೀವು ನೀವು ಬೇಡ ಅಂತ ನೂಕಿದ್ರು ನಿಮ್ಮನ್ ಬಿಡಲ್ಲ ಅಂತ ಮಕ್ಕಳು. ಅದೇನು ಇದು ಅಂದ್ರೆ ನಿಮಗೆ ರಿವರ್ಸ್ ಆನ್ಸರ್ ಕೊಡ್ತಾ ಇರ್ತಾರೆ. ಆ ತರ ಇದ್ರೆ, ಲೈನಿಂದ ಆಚೆ ಹೋದ್ರೆ ನಿಮ್ಮನ್ ಬಿಟ್ಟಂತೂ ಹೋಗಲ್ಲ ಅವ್ರುಗಳು.
Last month hand writing spelling competition ಕೂಡ ಮಾಡಿದರು ಮಕ್ಕಳಿಗೆ, ಅವ್ರಿಗೆಲ್ಲ ಪ್ರೈಸಸ್ ಕೂಡ ಕೊಟ್ಟರು. ಇನ್ನು ನಾವಲ್ಲಿ ತಿಂಡಿ ಮಾಡಿರಲಿಲ್ವಲ್ಲ, ಇಲ್ಲೇ ತಿಂಡಿ ಮತ್ತು ಮಧ್ಯಾಹ್ನ ಊಟ ಕೂಡ ಮಾಡ್ಕೊಂಡ್ವಿ. ನಾನು ಸಾಮಾನ್ಯವಾಗಿ ಹೋಟೆಲ್ಗೆಲ್ಲ ಜಾಸ್ತಿ ಹೋಗಲ್ಲ, ಎಲ್ಲೋ ರೇರು. ಹಾಗೆಯೇ ಇನ್ನು ಪ್ರೈಸಸ್ ಡಿಸ್ಟ್ರಿಬ್ಯೂಷನು ಮತ್ತು ಕಾನ್ಸುಲೇಷನ್ ಪ್ರೈಸಸ್ಸು ಎಲ್ಲನೂ ಕೊಟ್ಟರು. ಆದಷ್ಟು ಬೇಗನೆ ಮುಗೀತು, ಒಂದು ಮೂರು ಗಂಟೆಗೆಲ್ಲ ಕಾಂಪಿಟೇಷನ್ ಎಲ್ಲ ಬೇಗನೆ ಮುಗ್ದೋಯ್ತು. ಅಂದರೆ ಚೆಸ್ ಬೋರ್ಡೆಲ್ಲ ಇವರಿಗೆ ಥರ ಕೇಳ್ತಾರೆ. ಮತ್ತು ಬೇರೆ ಕಡೆಗೆ ಹೋಲಿಸ್ಕೊಂಡ್ರೆ ಎಂಟ್ರಿ ಫೀಸ್ ಕೂಡ ಕಡಿಮೆ. ಆದರೆ ಇವ್ರದ್ದು ಗೂಗಲಲ್ಲಿ ಆ್ಯಡ್ ಆಗಿರಲ್ಲ ಲಿಂಕು. ನೆಕ್ಸ್ಟು ಇನ್ನು ಆಟೋ ಬುಕ್ ಮಾಡಿಬಿಟ್ಟು ಫಸ್ಟು ಲಾಸ್ಟ್ ಸ್ಟಾಪಿಗೆ ಬರೋಣ ಅಂತ ಅಂದ್ಕೊಂಡ್ವಿ. ಆಮೇಲಿಂದ ಅಯ್ಯೋ ಲಾಸ್ಟ್ ಸ್ಟಾಪಲ್ಲಿ ಬಸ್ ಇರೋ ಇನ್ನೂ ಟೈಮಿಂಗ್ಸ್ ಇಲ್ಲ, ಐದು ಗಂಟೆವರೆಗೆ ಕಾಯಬೇಕು ಅಂತ ಹೇಳ್ಬಿಟ್ಟು ಅಂತ ನಾ ಫುಲ್ಲು ಊರಿಗೇನೆ ಆಟೋ ಬುಕ್ ಮಾಡ್ಕೊಂಡು ಬಂದ್ವಿ. ಸುಮಾರು ದುಡ್ಡು ನನಗೆ ಓಡಾಡೋದಕ್ಕೆ ಆಟೋಗೆ ಖರ್ಚಾಗ್ಬಿಡತ್ತೆ. ಇನ್ನು ಬೆಳಗ್ಗೆ ಅಕ್ಕಿ ನೆನೆಸ್ಬಿಟ್ಟು ಹೋಗಿದೆ ಇಡ್ಲಿಗೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಅಂತ. ಫಸ್ಟು ಬಂದು ಕೈಕಾಲೆಲ್ಲ ತೊಳ್ಕೊಂಡು ಅಕ್ಕಿನ ರುಬ್ತಾಯಿದ್ದೀನಿ. ನಿನ್ನೆ ನೈಟ್ ಗೃಹ ಪ್ರವೇಶಕ್ಕೆ ಹೋಗಿದ್ನಲ್ಲ, ಅಲ್ಲಿ ಮುಯ್ ಕೊಡೋದೇ ಮರ್ತುಬಿಟ್ಟಿದ್ದೆ. ಅಂದರೆ ತೊಗೊಂಡೇ ಹೋಗಿರಲಿಲ್ಲ. ಲಾಸ್ಟಲ್ಲಿ ಅರ್ಧ ದಾರಿಗೆ ಹೋದ್ಮೇಲೆ ನೆನಪಾಗಿತ್ತು, ಮುಯ್ದು ಕವರ್ ತೊಗೊಂಡೋಗಿಲ್ವಲ್ಲ ಅಂತ ಹೇಳ್ಬಿಟ್ಟು ಅಂತ. ಸೊ ಹಾಗಾಗಿ ಅಲ್ಲೂ ಕೂಡ ಹೋಗಿ ಕೊಟ್ಬಿಟ್ಟು ಬರಬೇಕು. ಆಯಿತು, ಫಸ್ಟು ಅಕ್ಕಿ ಎಲ್ಲ ಗ್ರೈಂಡ್ ಮಾಡಿಬಿಟ್ಟು, ಜಾಸ್ತಿ ನೆಂದ್ಬಿಟ್ರೆ ಅಷ್ಟು ಚೆನ್ನಾಗಾಗಲ್ಲ ಅಂತ. ಇನ್ನು ನಾನು ಸ್ವಲ್ಪ ರೆಸ್ಟ್ ಮಾಡಬೇಕು. ಬೆಳಗ್ಗೆಯಿಂದ ಅಲ್ಲಿ ಕೂತಾಗೆ ಕೂತಿದ್ನಲ್ಲ, ಹಾಗಾಗಿ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಹೋಗ್ತೀನಿ. ಸೊ ನಾನು ನೀಟಾಗಿ ಈ ಥರ ಕೈಯಲ್ಲಿ ಕಲಿಸ್ಬಿಡ್ತೀನಿ. ನಾನು ಮಾಮೂಲಿ ಸೊಸೈಟಿ ಅಕ್ಕಿನೇ ಯೂಸ್ ಮಾಡೋದು ದೋಸೆಗಾಗಲಿ ಇಡ್ಲಿಗಾಗಲಿ.
ಹಾಯ್ ಫ್ರೆಂಡ್ಸ್, ಇವಾಗ ಟೈಮು ಐದು ಗಂಟೆ ಆಗಿದೆ. ಸೊ ನಿನ್ನೆ ಗೃಹ ಪ್ರವೇಶಕ್ಕೆ ಹೋಗಿದ್ನಲ್ಲ, ಅವ್ರಿಗೆ ಮುಯ್ ಕೊಟ್ಟಿರಲಿಲ್ಲ. ಸೊ ಹಾಗಾಗಿ ಅರಿಶಿನ ಕುಂಕುಮ ತೊಗೊಂಡು ಮುಯ್ ಕೊಟ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಅಂತ ಸಿಂಪಲ್ಲಾಗಿ ಸೀರೆ ಉಟ್ಕೊಂಡು ರೆಡಿ ಆಗಿದ್ದೀನಿ. ಅವ್ನು ನಮ್ಮ ಸಚ್ಚು ಬರಲ್ಲ ಅಂತಂದ, ಸಂಕೋಚ ಪಡ್ಕೋತಾ ಇದ್ದಾನೆ, ನಿನ್ನೆ ರಾತ್ರಿ ಬಂದಿದ್ದಲ್ಲ ಅಂತ ಹೇಳ್ಬಿಟ್ಟು ಅಂತ. ಸೊ ಇನ್ನು ನಾನು ಒಬ್ಬಳೇ ಹೋಗ್ತೀನಿ. ನೆಕ್ಸ್ಟು ವೀಡಿಯೋ ಕಂಟಿನ್ಯೂ ಆಗುತ್ತೆ. ಹಾಯ್ ಫ್ರೆಂಡ್ಸು, ಇವಾಗ ಗೃಹ ಪ್ರವೇಶದಿಂದ ಬಂದೆ. ಅಲ್ಲೇ ನಮ್ಮ ಸಚ್ಚಿಗೆ ಬಾತ್ ಕೊಟ್ಟಿದ್ದಾರೆ. ಅವ್ನು ಬಂದಿರಲಿಲ್ವಲ್ಲ, ಸೊ ಹಾಗಾಗಿ ಜಸ್ಟ್ ಬಾತ್ ಮಾತ್ರ ಇಸ್ಕೊಂಬಂದಿನಿ, ಯಾರೂ ತಿನ್ನೋರಿಲ್ಲ ಅಂತ ಹೇಳ್ಬಿಟ್ಟು ಅಂತ. ಸೊ ಇನ್ನು ಪಲ್ಯ ಅದೆಲ್ಲ ಕೊಡ್ತೀನಿ ಅಂತಂದರು, ಯಾವುದೂ ಇಸ್ಕೊಬರಲಿಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಸಾಮಾನ್ಯವಾಗಿ ನಾನು ಅಂತಲ್ಲ, ಹೀಗೆ ಅನ್ಕೋತೀನಿ, ತಾಯ್ದಿರು ತಾವು ಊಟ ಮಾಡ್ಬೇಕಾದ್ರೆ ಮಕ್ಕಳನ್ನ ಸಾಮಾನ್ಯವಾಗಿ ನೆನ್ಸ್ಕೋತಾರೆ, ನಾ ಅಯ್ಯೋ ನನ್ನ ಮಕ್ಕಳು ಊಟ ಮಾಡಿದಾರೋ ಇಲ್ವೋ, ಸೊ ಬಂದಿಲ್ವಲ್ಲ ಅವರು ಅಂತ ಹೇಳ್ಬಿಟ್ಟು ಅಂತ. ಹಾಗೆಯೇ ನಾನು ಇಸ್ಕೊಬಂದಿದ್ದೀನಿ. ಮಕ್ಕಳು ನೆನ್ಸ್ಕೊತಾರೋ ಇಲ್ವೋ ಗೊತ್ತಿಲ್ಲ ತಂದೆ ತಾಯಿನ. ಸೊ ಈ ವಿಡಿಯೋನ ಎಂಡ್ ಮಾಡೋದಕ್ಕೂ ಮುಂಚೆ ಒಂದು ಸಣ್ಣ ಇನ್ಫಾರ್ಮೇಷನ್ಸ್ನ ಹೇಳ್ತೀನಿ. ಮಹಾಲಕ್ಷ್ಮಿಯ ವಾಸಸ್ಥಾನ ಯಾವುದ್ರಲ್ಲೆಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು ಅಂತ ಸಾಮಾನ್ಯವಾಗಿ. ಸೊ ಫಸ್ಟ್ ಒನ್ನು ನನಗೆ ಗೊತ್ತಿರೋ ಅಷ್ಟು ಹೇಳ್ತೀನಿ ಅಷ್ಟೇ. ಬಿಲ್ವವನ, ಹಾಂ ಬಿಲ್ವ ಪತ್ರೆ ಗಿಡ ಇರುತ್ತಲ್ಲ ಅಲ್ಲಿ ಲಕ್ಷ್ಮಿನ ಒಲಿಸ್ಕೋಬೇಕು ಅಂದರೆ ಶಿವನ ಪೂಜೆ ಕೂಡ ಮಾಡಬೇಕಂತೆ. ಅದು ಒಂದು ಶಾಸ್ತ್ರದಲ್ಲಿ ಹೇಳ್ತಾರೆ, ಶಿವನ ಪೂಜೆ ಮಾಡಿದಷ್ಟು ಲಕ್ಷ್ಮಿನೂ ಒಲಿತಾಳೆ ಅಂತ ಹೇಳ್ಬಿಟ್ಟು ಅಂತ. ಇನ್ನು ನೆಕ್ಸ್ಟ್ ಒನ್ನು ಕದಂಬ ಕುಸುಮ, ಇದು ಒಂದು ಹೂವು. ಇನ್ನು ನೆಕ್ಸ್ಟು ಮಹಿಳೆಯರ ಸಿಂಧೂರ. ಏನೋ ಗೊತ್ತಿಲ್ಲ, ತುಂಬ ಜನ ಕುಂಕುಮ ಇಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ನನಗಂತೂ ಅದ್ರ ಬಗ್ಗೆ ಏನು ಹೇಳಬೇಕು ಅಂತ ಗೊತ್ತಿಲ್ಲ. ಸೊ ಕುಂಕುಮ ಅಂತ ಅನ್ನೋದು ಆಗ್ನೇಯ ಚಕ್ರ ಇರುತ್ತಲ್ಲ ಇಲ್ಲಿ, ಅದು ಒಳ್ಳೆಯದು ಅಂತಲೂ ಹೇಳ್ತಾರೆ. ಮತ್ತು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಫಸ್ಟ್ ಬರೋ ಅಂಥದ್ದೇ ಹಣೆಗೆ ಕುಂಕುಮ.
ಅಲ್ಲಿ ಕೂಡ ಲಕ್ಷ್ಮಿಯ ವಾಸಸ್ಥಾನ ಇರುತ್ತಂತೆ. ಇನ್ನು ನೆಕ್ಸ್ಟ್ ಒನು ಆನೆಯ ಆನೆಯ ಕುಂಭಸ್ಥಳ. ಆನೆನೂ ಕೂಡ ಲಕ್ಷ್ಮೀ ಪೂಜೆನಲ್ಲೆಲ್ಲ ಅಂದರೆ ಬೆಳ್ಳಿದಿರ್ಬೋದು ಅಥವಾ ಹಿತ್ತಾಳೆದಿರ್ಬೋದು, ಆರ್ಟಿಫಿಷಿಯಲ್ ಇರ್ಬೋದು, ಲಕ್ಷ್ಮಿ ಇರೋ ಕಡೆ ಎಲ್ಲ ಆನೆ ಇರುತ್ತೆ. ಆ ಕಡೆ ಈ ಕಡೆ ಫೋಟೋಗಳಲ್ಲೂ ನೋಡಿ, ಲಕ್ಷ್ಮಿ ಫೋಟೋದಲ್ಲಿ ಆ ಕಡೆ ಈ ಕಡೆ ಆನೆ ಇರುತ್ತೆ. ಇನ್ನು ನೆಕ್ಸ್ಟ್ ಒನು ಬಿಳಿ ಕುದುರೆ, ಅದು ಕೂಡ ಲಕ್ಷ್ಮಿ ಇರುವಂಥ ವಾಸಸ್ಥಳ. ಮತ್ತು ಸ್ಕೂಟ್ರುಗಳು, ವಾಹನಗಳು, ಬಿ ಕಾರು, ಸ್ಕೂಟ್ರು ಇದು ಎಲ್ಲ ಕೂಡ ಲಕ್ಷ್ಮಿಯ ವಾಸಸ್ಥಾನ. ಇನ್ನು ನೆಕ್ಸ್ಟು ದೇವಾಲಯದ ಗೋಪುರ. ನಾನು ಕೆಲವೊಂದು ನೋಟ್ ಮಾಡ್ಕೊಂಡಿದ್ದೀನಿ, ಮರ್ತೋಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಯಾಕಂದರೆ ಎಲ್ಲನೂ ಹೇಳ್ಬೇಕು ಅಂತಂದಾಗ ಒಂದೊಂದ್ಸಲ ಒಂದು ಎರಡು ಬಿಟ್ಟೋಗ್ಬಿಡುತ್ತಲ್ವ, ಹಾಗಾಗಿ. ಇನ್ನು ನೆಕ್ಸ್ಟ್ ಒನ್ನು ಹಂಸ ಪಕ್ಷಿ. ಹಂಸಗಳಲ್ಲೂ ಕೂಡ ಮತ್ತು ಶುದ್ಧವಾಗಿರುವಂಥ ಜಲ, ನೀರು, ಹಾಗೆಯೇ ಕಮಲದ ಹೂವು, ಮತ್ತು ಹಾಲು, ಹಾಲು ಕೂಡ ಲಕ್ಷ್ಮೀ ವಾಸಸ್ಥಾನ ಅಂತ ಹೇಳ್ತಾರೆ. ಆದರೆ ಮನೆಗೆ ತರಬೇಕಾದ್ರೆ ಹಾಲು ನೀರನ್ನ ಒಟ್ಟಿಗೆ ತರಬಾರ್ದು. ಒಂದು ಕೈಲಿ ಹಾಲು ಹಿಡ್ಕೊಂಡು ಅಥವಾ ಒಂದು ಕೈಲಿ ನೀರು ಹಿಡ್ಕೊಂಡು ಒಬ್ಬರು ಹಿಂದೆ ಒಬ್ಬರು ಹಾಲು ನೀರು ಈ ಥರ ತರಬಾರ್ದು ಅಂತ ಹೇಳ್ತಾರೆ. ಸೊ ನೆಕ್ಸ್ಟ್ ಒನ್ನು ಹಣಕಾಸು ಇರುವಂಥ ಬೀರು, ಇದು ಎಲ್ರಿಗೂ ಗೊತ್ತಿರುವಂಥದ್ದೇ, ಅಲ್ಲೂ ಕೂಡ ಲಕ್ಷ್ಮಿಯ ವಾಸ ಇರುತ್ತೆ. ಇನ್ನು ನೆಕ್ಸ್ಟ್ ಒನ್ನು ಗೋಶಾಲೆ, ಮತ್ತು ಹಸುವಿನ ಮುಂಭಾಗ ಅಲ್ಲ ಹಿಂಭಾಗ, ಹಿಂಭಾಗದಲ್ಲಿ ಲಕ್ಷ್ಮಿಯ ವಾಸಸ್ಥಾನ ಇರುತ್ತೆ. ನೆಕ್ಸ್ಟ್ ಒನ್ನು ನಾವು ಆಡುವಂಥ ಸತ್ಯದಲ್ಲಿ, ಮಾತಿನ ಒಂದು ಸತ್ಯದಲ್ಲಿ ಲಕ್ಷ್ಮಿ ಇರ್ತಾಳೆ ಅಂತ ಹೇಳ್ತಾರೆ. ಮತ್ತು ಒಂದು ಅಚ್ಚುಕಟ್ಟಾಗಿ ನೀಟಾಗಿರುವಂಥ ಒಂದು ಮನೆ. ಲಕ್ಷ್ಮಿ ಎಲ್ಲಿ ಗಲೀಜಿರುತ್ತೋ ಅಲ್ಲಿ ಲಕ್ಷ್ಮಿ ಇರಲ್ಲ, ದರಿದ್ರ ದೇವತೆ ಇರ್ತಾಳೆ ಅಂತ ಹೇಳ್ಬಿಟ್ಟು ಅಂತ. ಲಕ್ಷ್ಮಿಗೆ ತುಂಬ ಅಚ್ಚುಕಟ್ಟಾಗಿರುವಂಥದ್ದು, ಸ್ವಚ್ಛವಾಗಿರುವಂಥ ಜಾಗ ಇರಬೇಕು ಅಂತ. ಮನುಷ್ಯರು ಕೂಡ ಹಾಗೆ ಅಲ್ವಾ, ನಾವೇ ಇರಲ್ಲ ಅಂತಂದಮೇಲೆ ದೇವ್ರು ಇರ್ತಾರ. ಸೊ ಹಾಗಾಗಿ ಮನೆ ದೊಡ್ಡದಿರಲಿ ಚಿಕ್ಕದಿರಲಿ ಅಥವಾ ಏನು ಹಂಚಿನ ಮನೆ, ತಾರಸಿ ಮನೆ, ಈ ಥರದಕ್ಕೆಲ್ಲ ಇದಕ್ಕಿಂತ ಇರೋ ಮನೆನ ನೀಟಾಗಿ ಇಟ್ಕೊಳ್ಳಿ. ನಾನು ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೆಕ್ಸ್ಟ್ ಒನ್ ಏನಂದರೆ ಮಹಾವಿಷ್ಣುವಿನ ವಕ್ಷಸ್ಥಳ. ಇದೆಲ್ರಿಗೂ ಗೊತ್ತು, ಮಹಾವಿಷ್ಣುವಿನ ವಕ್ಷಸ್ಥಳದಲ್ಲಿ ಲಕ್ಷ್ಮೀ ತಾಯಿ ಇರ್ತಾರೆ ಅಂತ ಹೇಳ್ಬಿಟ್ಟು ಅಂತ. ನೆಕ್ಸ್ಟ್ ಒನ್ನು ಹೊಸ್ತಿಲು. ಹೊಸ್ತಿಲಲ್ಲಂತೂ ಲಕ್ಷ್ಮೀ ವಾಸಸ್ಥಾನ ಇದ್ದೇ ಇರುತ್ತೆ. ಇನ್ನು ನೆಕ್ಸ್ಟ್ ಒನ್ನು ವೀಳ್ಯದೆಲೆ. ವೀಳ್ಯದೆಲೆನಲ್ಲೂ ಕೂಡ ಲಕ್ಷ್ಮಿಯ ವಾಸಸ್ಥಾನ ಇರುತ್ತೆ. ಇನ್ನು next last one money plant. So ಇಲ್ಲೂ ಕೂಡ ಲಕ್ಷ್ಮಿಯ ವಾಸಸ್ಥಾನ ಇರುತ್ತೆ. ಸೊ ಇಷ್ಟು ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ಸ್ನ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಇದಕ್ಕೆಲ್ಲದಕ್ಕೂ ಆದಷ್ಟು ಇನ್ನು ಕಸ್ಬರ್ಲು ಕೂಡ ಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತಾರೆ. ಇದಕ್ಕೆಲ್ಲ ಆದಷ್ಟು ಕಾಲಲ್ಲಿ ಒತ್ತರಿಸ್ಕೊಂಡು ಹೋಗುವಂಥದ್ದು, ಅಹಂಕಾರ ತೋರಿಸೋವಂಥದ್ದು ಮಾಡಬೇಡಿ. ಸೊ ನಿಮಗೆ ಮರ್ಯಾದೆ ಕೊಡ್ಲಿಕ್ಕೆ ಇಷ್ಟ ಪಡ್ ಇಲ್ಲ ಅಂತಂದ್ರೂ ಪರವಾಗಿಲ್ಲ, ಅಗೌರವ ತೋರ್ಸೋಕೆ ಹೋಗ್ಬೇಡಿ. ನಾನು ಇಷ್ಟೇ ಹೇಳೋವಂಥದ್ದು. ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.